ಶ್ರೀಕೃಷ್ಣನ ಕಥೆಯ ಮುಂದಿನ ಭಾಗದಲ್ಲಿ ಕೃಷ್ಣನು ತೃಣಾವರ್ತನನ್ನು ಹೇಗೆ ಸೋಲಿಸಿದ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಒಂದು ದಿನ ಯಶೋದೆಯು ಶ್ರೀಕೃಷ್ಣನಿಗೆ ಮನೆಯ ಅಂಗಳದಲ್ಲಿ ಬೆಣ್ಣೆಯನ್ನು ತಿನ್ನಿಸುತ್ತಿರುತ್ತಾಳೆ. ಮಡಿಕೆಯಲ್ಲಿನ ಬೆಣ್ಣೆಯು ಖಾಲಿಯಾಗುತ್ತದೆ. ಆಗ ಯಶೋದೆಯು ಕೃಷ್ಣನಿಗೆ, ನೀನು ಇಲ್ಲೇ ಕುಳಿತಿರು, ನಾನು ನಿನಗೆ ಇನ್ನಷ್ಟು ಬೆಣ್ಣೆಯನ್ನು ತರುತ್ತೇನೆಂದು ಹೇಳಿ ಹೋಗುತ್ತಾಳೆ. ಆಗಿನ್ನೂ ಕೃಷ್ಣನು ಅಂಬೆಗಾಲಿಡುವಂತಹ ಮಗುವಾಗಿರುತ್ತಾನೆ. ಅದೇ ವೇಳೆ ಕಂಸನು ಕೃಷ್ಣನನ್ನು ಕೊಲ್ಲಲೆಂದು ತೃಣಾವರ್ತ ಎಂಬ ರಾಕ್ಷಸನನ್ನು ಗೋಕುಲಕ್ಕೆ ಕಳುಹಿಸುತ್ತಾನೆ. ತೃಣಾವರ್ತನು ಓರ್ವ ಭಯಂಕರ ದಾನವನಾಗಿದ್ದ. ಇವನು ಬಿರುಗಾಳಿ ಹಾಗೂ ಬಿರುಮಳೆಯನ್ನು ಸೃಷ್ಟಿಸುವ ಸಾಮರ್ಥ್ಯವಿದ್ದಂತಹ ರಾಕ್ಷಸನಾಗಿದ್ದನು. ಈ ಪುಟ್ಟ ಶಿಶುವನ್ನು ಕೊಲ್ಲುವುದು ನೀರು ಕುಡಿದಷ್ಟು ಸುಲಭ ಎಂದು ತೃಣಾವರ್ತನು ಯೋಚಿಸಿದನು ಹಾಗೂ ಗೋಕುಲದಲ್ಲಿರುವ ಶ್ರೀಕೃಷ್ಣನ ಬಳಿಗೆ ಹೋದನು. ಎಳೆಯ ಕಂದ ಶ್ರೀಕೃಷ್ಣ ತನ್ನ ಬಳಿಗೆ ಬರುವುದನ್ನು ಕಂಡ ಆ ರಕ್ಕಸ ಕತ್ತಲ ಮರೆಯಿಂದ ಬಂದು ಶ್ರೀಕೃಷ್ಣನನ್ನು ಕೈಗೆತ್ತಿಕೊಂಡ. ನಂತರ ದೊಡ್ಡ ಬಿರುಗಾಳಿಯನ್ನು ಸೃಷ್ಟಿಸಿದ ಆ ರಾಕ್ಷಸನು ಮಗುವನ್ನು ಮನೆಯ ಅಂಗಳದಿಂದ ಹೊರಗೆ ತರುತ್ತಾನೆ. ಯಶೋದೆಯು ಅಂಗಳಕ್ಕೆ ಹಿಂದಿರುಗಿದಾಗ ಅಲ್ಲಿ ಶ್ರೀಕೃಷ್ಣನು ಇರುವುದಿಲ್ಲ. ಇದನ್ನು ನೋಡಿ ಯಶೋದೆ ಮತ್ತು ಗೋಪಿಕೆಯರು ಕಂಗಾಲಾದರು ಹಾಗೂ ಭಯದಿಂದ ನಡುಗಿದರು. ಆಗ ಯಶೋದೆಯು, ಅಯ್ಯೋ ನನ್ನ ಮಗನೆಲ್ಲಿ ಎಂದು ರೋದಿಸಿದಳು. ಆದರೆ ಶ್ರೀಕೃಷ್ಣ ಮಾತ್ರ ಮುಗುಳ್ನಗುತ್ತಾ ಆ ದಾನವನನ್ನು ಒಂದು ಬಂಡೆಗೆ ಅಪ್ಪಳಿಸಿ ಕೊಲ್ಲುತ್ತಾನೆ. ಯಶೋದೆಯು ಕೃಷ್ಣನನ್ನು ಬಹಳಷ್ಟು ಹೊತ್ತು ಹುಡುಕಾಡುತ್ತಾಳೆ. ಆದರೆ ಶ್ರೀಕೃಷ್ಣನು ತೃಣಾವರ್ತನನ್ನು ಕೊಂದು ಅವನ ಎದೆಯ ಮೇಲೆ ಆಟವಾಡುತ್ತಿರುತ್ತಾನೆ. ಅದೇ ಸಮಯಕ್ಕೆ ಯಶೋದೆ ಮತ್ತು ಗೋಪಿಕೆಯರು ಶ್ರೀಕೃಷ್ಣನನ್ನು ನೋಡುತ್ತಾರೆ. ಕೃಷ್ಣನನ್ನು ಕಂಡ ಯಶೋದೆಯು ಸಂತೋಷದಿಂದ ಮಗುವನ್ನು ತಬ್ಬಿಕೊಳ್ಳುತ್ತಾಳೆ. ಈ ಕಥೆಯ ಮುಂದಿನ ಭಾಗವನ್ನು ನಂತರದ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ಏನಾದರೂ ನಿಮಗಿಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಧನ್ಯವಾದಗಳು.